ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ವಿಶೇಷವಾಗಿ ಈ ದಿನ ಲಂಬೋದರ ಸಂಕಷ್ಟಿ ಚತುರ್ದಶಿ ಚತುರ್ಥಿ ಗಣೇ ಗೊತ್ತಿರಬೇಕು, ಸಂಕಷ್ಟ ಚತುರ್ಥಿ ಇರ್ತಕ್ಕಂಥದ್ದು, ಅದರಲ್ಲಿ ಸ ಲಂಬೋದರ ಸಂಕಷ್ಟ ಚತುರ್ಥಿ ಅಂತ ಅಂದರೆ ಇದನ್ನು ಮಂಗಳವಾರನೇ ಬಂದಿರೋದ್ರಿಂದ ಭಾಳ ವಿಶೇಷವಾಗಿ ಹೊಸ ವರ್ಷ ನಿಮ್ಮ ಎಲ್ಲ ಕಷ್ಟ ನಷ್ಟಗಳನ್ನು ದೂರ ಮಾಡಲಿಕ್ಕೋಸ್ಕರ ಏಕೈಕವಾಗಿ ಈ ಒಂದು ದಿನ ಯಾರು ಗಣಪತಿಯ ಆರಾಧನೆಯನ್ನು ಉಪವಾಸಗಳಿದ್ದರೂ ಚಂದ್ರೋದಯದ ನಂತರ ತಮ್ಮ ಉಸ್ ಉಪವಾಸ ವ್ರತವನ್ನು ಮುರಿತಕ್ಕಂಥದ್ದಿರುತ್ತೋ ಒಂದು ವರ್ಷದ ಫಲಗಳು ಲಭ್ಯವಾಗುತ್ತೆ. ಅಫ್ಕೋರ್ಸ್ ಎಲ್ಲ ಗುರುಗಳೇ ಒಂದು ವರ್ಷ ಮಾಡಿಬಿಟ್ರೆ ನಾವೆಲ್ಲ ದೊಡ್ಡರಾಗ್ತೀವ? Not like that. ಆ ಒಂದು ಭಾವನೆಗಳು, ಆ ಒಂದು ಶಕ್ತಿಯುತವಾಗಿರ್ತಕ್ಕಂಥದ್ದು ಕೂಡ ನಮಗೆ ಲಭ್ಯವಾಗೋದ್ರಲ್ಲಿ ಎರಡು ಮಾತಿಲ್ಲ. ಖಂಡಿತ ಈ ಯಾರ್ಯಾರು ಅನೇಕರು ಕೂಡ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತಾರೆ. ಕೆಲವರು ಮಾಡ್ದಲೇ ಇರತಕ್ಕಂಥವ್ರು ಸಹಿತವಾಗಿ ನಾನು ಮಾಡ್ತಾ ಇಲ್ಲ ಗುರುಗಳೇ, ಒಂದು ದಿವಸ ಈ ಥರ ಸಾಧ್ಯವಾದರೆ ಮಾಡ್ಕೊಳ್ಳಿ, ಅಥವಾ ಏನೂ ಮಾಡಲಿಲ್ಲ, ಅಫ್ಕೋರ್ಸ್ ಭಾವನ ಶು ಭಾವಶುದ್ಧವಾಗಿ ಗಣಪತಿಯನ್ನು ಆರಾಧನೆ ಮಾಡಿ ಆರಾಧನೆ ಮಾಡಿ ಸರಳವಾಗಿ ಈ ಒಂದು ಕೆಲಸಗಳನ್ನು ಮಾಡಿದ್ರೆ ಖಂಡಿತವಾಗಿ ನಮ್ಮ ಸಂಕಷ್ಟಗಳು ದೂರವಾಗ್ತದೆ. ಯಾಕೆಂದರೆ ಪ್ರಥಮತಃ ಗಣಪತಿಯನ್ನು ಪೂಜೆ ಮಾಡ್ತೀವಲ್ವ ನಾವು. ಯಾವುದೇ ಪೂಜೆಯನ್ನು ಮಾಡೋದಕ್ಕಿಂತ ಮೊದಲು ಗಣಾಧ್ಯಕ್ಷನ ಆರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಾವು ಹೊಸ ವರ್ಷ ಆರಂಭವನ್ನು ಮಾಡ್ತಾ ಇದ್ದೇವೆ, ಗಣಾಧ್ಯಕ್ಷನನ್ನು ಆರಾಧನೆಯನ್ನು ಮಾಡೋಣ, ಬೇಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ, ಗಣಪತಿ ಬೇಗ ಕಷ್ಟಗಳನ್ನು ದೂರ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ಸಂಕಷ್ಟ ಹರ ಗಣಪತಿ ಅಂತ ಕೂಡ ಕರೆದು, ಸಂಕಷ್ಟವನ್ನು ಹರವನ್ನ ಅಂದರೆ ಹೊಡಿತಕ್ಕಂಥದ್ದು ಗಣಪತಿಯ ತತ್ವವಲ್ವಾ. ಶುದ್ಧ ಮನಸ್ಸಿಂದ ಮಾಡೋಣ, ಯದ್ಭಾವಂ ತದ್ಭವತಿ. ಆ ಭಾವನೆಗಳನ್ನು ಶುದ್ಧವಾಗಿಟ್ಕೊಂಡು ನಾವು ಯಾವಾಗ ಕಾರ್ಯಗಳನ್ನು ಮಾಡ್ತೀವೋ ಖಂಡಿತವಾಗಿ ದೇವರ ಆಶೀರ್ವಾದ ಸಿಗುತ್ತೆ. ನಾವು ಕ ಏನು ಮ್ಯಾಕ್ಸಿಮಮ್ ಹಾಗೇ ಹೋಗಬೇಕು ಹೀಗೆ ಹೋಗಬೇಕು, ನೆವರ್ not that. ಭಾವನೆ ಶುದ್ಧ, ನಾವು ಮಾಡ್ತಕ್ಕಂಥ ಕಾರ್ಯ ಶುದ್ಧ, ನಾವು ಖಂಡಿತವಾಗಿ ಕಾರ್ಯಗಳನ್ನು ಮಾಡ್ಕೊಳ್ತಾ ಬಂದರೆ ಪರಮಾತ್ಮನಿಗೆ ಖಂಡಿತವಾಗಿ ನಮಗೆ ಶುಭವನ್ನು ಕೊಡುತ್ತೆ. ಮನಸ್ಸಲ್ಲಿ ಗಲೀಜಿಟ್ಕೊಂಡು ಉಪವಾಸಗಳನ್ನು ಮಾಡಿ ಆ ಅಸೂಯೆ ಕಾಮಕ್ರೋಧಗಳನ್ನು ಇಟ್ಕೊಂಡು ಮಾಡ್ತಕ್ಕಂಥ ಕೆಲಸಗಳು ಹೇಗೆ ಫಲಗಳನ್ನು ಕೊಡುತ್ತೆ? ಯಾವುದೋ ಹೋಮ ಯಜ್ಞಾದಿಗಳನ್ನು ಮಾಡಿದ್ರೂ ಕೂಡ ಕೊಡುತ್ತಾ? ನೆವರ್, ಖಂಡಿತವಾಗಿ ಕೊಡೋದಿಲ್ಲ.
ಅಫ್ಕೋರ್ಸ್ ನಾವು ಒಳ್ಳೆ ಭಾವನೆಗಳನ್ನು ಇಟ್ಕೊಳ್ಳೋಣ, ಮನುಜರಾಗ್ತಕ್ಕಂಥ ಕೆಲಸವನ್ನು ಮಾಡೋಣ. ಸಂಕಷ್ಟಗಳು ದೂರ, ಪ್ರತಿಯೊಬ್ಬರಿಗೂ ಸಂಕಷ್ಟ ಬಂದೇ ಬರುತ್ತಪ್ಪ, ಎಲ್ಲರಿಗೂ ತನ್ನದೇ ಆದಂಥ ಸಂಕಷ್ಟಗಳಿದ್ದೇ ಇರ್ತದೆ. ಅದರಲ್ಲಿ ನಾವು ಗಣೇಶನನ್ನು ಆರಾಧನೆ ಮಾಡೋದು, ಭಗವಂತ ಏನೇ ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ನಿನ್ನ ಒಂದು ಕೃಪೆ ನಮ್ಮ ಮೇಲಿರಲಿ, ನಿನ್ನ ಒಂದು ದೃಷ್ಟಿ ನಮ್ಮ ಮೇಲಿರಲಿ, ಆ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಶಕ್ತಿ ನನ್ನಲ್ಲಿ ಕೊಡು ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಾವು ಮಾಡಿಕೊಂಡಾಗ ಅಫ್ಕೋರ್ಸ್ ಅದು ನಮಗೆ ದೇವ್ರು ನೋಡಿ, ಆ ಕಲೆ ಅನೇಕ ಕೆಲವರು ದೇವರಿದ್ದಾನೋ ಮತ್ತೊಂದಿದ್ದಾನೋ ಎಲ್ಲ ವಾದಗಳೆಲ್ಲ ನಡೀತದೆ. ಬಟ್ ನಮಗೆ ಪ್ರಪಂಚ ಹಾಗೆ ನೈಸರ್ಗಿಕವಾಗಿ ಯಾವಾಗ ನಮ್ಮ ಮಾತು ಈ ನೈಸರ್ಗಿಕಕ್ಕೆ ಅಂದರೆ ಈ ಪರಿಸರಕ್ಕೆ ಹೋಗ್ತದೋ ಅಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಆ ಎನರ್ಜಿನೇ ನಮಗೆ ಕಾರ್ಯಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡೋದು ಸತ್ಯ. ನೋಡೋಣ, ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡೋಣ. ಮಂಗಳವಾರ ತೃತೀಯ ತಿಥಿ ಎಂಟು ಗಂಟೆ ಒಂದು ನಿಮಿಷದವರೆಗೂ ಇದ್ದು ತದನಂತರ ಚತುರ್ಥಿ ಪ್ರಾರಂಭ ಆಗುತ್ತೆ. ಚತುರ್ಥಿ ಅಂತ್ಯ ಆರು ಗಂಟೆ ಐವತ್ತೆರಡು ನಿಮಿಷದವರೆಗೂ. ತದನಂತರದಲ್ಲಿ ಕೃಷ್ಣಪಕ್ಷ ಈ ದಿನ ಪ್ರೀತಿಯೋಗ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಅದರಲ್ಲೂ ಚಂದ್ರ ಬುಧನ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಹದಿನಾರು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೊಂದು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದಿಂದ ಹನ್ನೊಂದು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂದು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಬೆಳಗ್ಗೆ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಹತ್ತು ಗಂಟೆ ಒಂದು ನಿಮಿಷದವರೆಗೂ ಕೂಡ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಏಳು ಗಂಟೆ ಐವತ್ತಾರು ನಿಮಿಷದಿಂದ ಎಂಟು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಆಶ್ಲೇಷ ನಕ್ಷತ್ರ ಕಟಕ ರಾಶಿಯಲ್ಲೇ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲಗಳನ್ನು ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ದಿನ ಯಾವುದಾದ್ರೂ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಜ್ಯಗಳಾಗಿದ್ದರೆ ಅಥವಾ ಸಹೋದರ ಸಹೋದರಿಯರು ಅಥವಾ ಸ್ನೇಹಿತರಲ್ಲಿ ಮನಸ್ತಾಪಗಳಿದ್ದಂಥ ಸಂದರ್ಭಗಳಲ್ಲಿ ಒಂದು ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗಿ ನೆಮ್ಮದಿಯನ್ನು ತರುತ್ತೆ. ವ್ಯಾಪಾರ ವಹಿವಾಟುಗಳು ಒಂದು ಸಾಧಾರಣ ರೀತಿಯಲ್ಲಿ ನಡೆಯುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶುಭವನ್ನು ತರ್ತಕ್ಕಂಥ ದಿನ. ಸಾಂಸಾರಿಕ ಜೀವನದಲ್ಲೂ ಕೂಡ ಒಂದು ಸ್ವಲ್ಪ ಶುಭ ಇರುತ್ತೆ. ಕೆಲಸದ ನಿಮಿತ್ತ ಸ್ವಲ್ಪ ಪ್ರಯಾಣಗಳು ಬೆಳೀತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ಇದೆ ಮೇಷರಾಶಿಯವರು. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. vrishabha ರಾಶಿಯವರಿಗೆ ಹಣಕಾಸು ವಹಿವಾಟುಗಳ ಮೇಲೆ ಹೆಚ್ಚಿನದಾಗಿ ಕಾಳಜಿ ಇರಬೇಕು. ಸ್ವಲ್ಪ ಸ್ನೇಹಿತರು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಟ್ರೇಡಿಂಗ್ ವಿಚಾರ ಅಥವಾ ಸೇಲ್ಸ್ ವಿಚಾರಗಳಲ್ಲಿ, ಸಾಫ್ಟ್ವೇರ್ ವಿಚಾರದಲ್ಲಿ ಹೆಚ್ಚಿನ ಯಶಸ್ಸು ಸಾಧ್ಯತೆ ಸಿಗುತ್ತೆ. ವ್ಯಾಪಾರ ವಹಿವಾಟುಗಳು ಹಿನ್ನಡೆ ತರ್ತದೆ, ಸ್ವಲ್ಪ ಜಾಗರೂಕತೆ.
ಬಂದರೆ ಬರ್ಬೋದು, ಹಾಗೆ ಸಂಕಷ್ಟ ಸಮಸ್ಯೆನೂ ಹಾಗೆ ಬರ್ತಕ್ಕಂಥದ್ದು ಇರುತ್ತೆ. ಮಾತು ಹಾಗೆ ಹಣಕಾಸು ಇವೆರಡರ ಮೇಲೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಹಿನ್ನಡೆ ತರುತ್ತೆ. ಸಾಧ್ಯವಾದ ವೃಷಭ ರಾಶಿಯವರು ಲಕ್ಷ್ಮೀ ವೆಂಕಟೇಶ್ವರನಿಗೆ ತುಳಸಿ ಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ, ಅಥವಾ ನೀವು ಹೆಸರು ಕಾಳಿನ ಫಲಹಾರವನ್ನು ಗಣೇಶನ ದೇವಸ್ಥಾನದಲ್ಲಿ ಹಂಚಿ, ಶುಭವಾಗ್ತದೆ. ಮಿಥುನ ರಾಶಿ, ಸಾಧ್ಯವಾದಷ್ಟು ಮಿಥುನ ರಾಶಿಯವರಿಗೆ ತನ್ನ ಸಂಗಾತಿ ಬಗ್ಗೆ, ತನ್ನ ಮಾಡ್ತಕ್ಕಂಥ ವ್ಯಾಪಾರದ ಬಗ್ಗೆ ಹೇಗೆ ಏನು ಯಾವ ರೀತಿ ಇರಬೇಕು ಅಂತಕ್ಕಂಥ ಮನಸ್ಥಿತಿ ಅಫ್ಕೋರ್ಸ್ ತರುತ್ತೆ. ಮ್ಯಾಕ್ಸಿಮಮ್ ಈ ದಿನ ಆ ಕಾಲವನ್ನು ತಮ್ಮ ಸಂಗಾತಿ ಅಥವಾ ನಿಮ್ಮ ವ್ಯಾಪಾರ ಮತ್ತೊಂದರಲ್ಲಿ ಹೆಚ್ಚು ತಲ್ಲೀನತೆ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ಹಣಕಾಸು ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತದೆ. ಎಲ್ಲಾದು ಬಲ್ಲೆ, ಎಲ್ಲಾದು ನನಗೂ ಮಾಡೋಕ್ಕೆ ಬರುತ್ತೆ, ಅಟ್ಲೀಸ್ಟ್ ನನಗೆ ಈ ಥರ ಒಂದು ಅನುಭವ ಇದೆ, ಇವೆಲ್ಲ ಸ್ವಲ್ಪ ಹಿನ್ನಡೆ ತರುತ್ತೆ. ಅಫ್ಕೋರ್ಸ್ ನಿಮಗೆ ಆ ಥರದ ಸಮಸ್ಯೆಗಳನ್ನು ದೂರ ಇಟ್ಕೊಂಬಿಡಿ, ಮ್ಯಾಕ್ಸಿಮಮ್ ಶುಭ ತರುತ್ತೆ, ಮ್ಯಾಕ್ಸಿಮಮ್ ಶುಭ. ಒಂದು ರೀತಿಯಾಗಿ ಇದನ್ನು ಪರಿವರ್ತನಾ ಯೋಗ ಅಂತ ನೋಡಿದ್ವಿ. ಬುಧ ಗುರುವಿನ ಅಂಶದಲ್ಲಿದ್ದಾನೆ, ಅಂದರೆ ಧನುರ್ ಧನುರಾಶಿಯಲ್ಲಿ ಗುರು ಸಹಿತವಾಗಿ ಮಿಥುನ ರಾಶಿಯಲ್ಲಿರೋದ್ರಿಂದ ವಯಸ್ಸೇ ವರ್ಷ. ನೀವು ಹೇಗೆ ಜ ಅವ್ರ ಹತ್ರ ಇಂಟ್ರಾಕ್ಷನ್ ಮಾಡ್ತಿರೋ ಜನಗಳ ಹತ್ರ ಹಾಗೆ ರೆಸ್ಪಾನ್ಸ್ ಕೂಡ ಸಿಗುತ್ತೆ. ಹಣಕಾಸು ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥ ಸಾಧ್ಯತೆಗಳು ಚೆನ್ನಾಗಿ ತೋರಿಸ್ತದೆ. ಪ್ರಯತ್ನವನ್ನು ಪಡಿ, ಸುಖವಾಗಿರ್ತೀರಾ. ಎಲ್ಲ ಕೆಟಗರೀಸ್ವ್ರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಮಿಥುನ ರಾಶಿ. ಹಾಗೆ ಕಟಕ ರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಸ್ವಲ್ಪ ಆರೋಗ್ಯ ಅಥವಾ ಸಾಲ ಬಾಧೆಗಳು, ಸಾಲದ ಕಿರಿಕಿರಿಗಳಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅದರ ಬಗ್ಗೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ಕೊಳ್ಳಿ. ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಸ್ವಲ್ಪ ತುರುಕೆ ಇರ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅಲರ್ಜೀಸ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ಬೋದು. ಸ್ವಲ್ಪ ಮಟ್ಟಿಗೆ ಆ ಅನುಭವ ಕಟಕ ರಾಶಿಯವರಿಗೆ ಬರುತ್ತೆ. ವ್ಯಾಜ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಅಣ್ಣ ತಮ್ಮ ಆಗಿರ್ಬೋದು, ಸಹೋದರ ಸಹೋದರಿಯರಾಗಿರ್ಬೋದು, ವ್ಯಾಜ್ಯಗಳಿಂದ ದೂರ ಇರಬೇಕು. ಕಾರ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಆಸಕ್ತಿ ಬಂದರೂ ಸಹಿತ ಅಷ್ಟು ಶುಭತ್ವ ಇಲ್ಲ, ಸಾಧಾರಣವಾಗಿರ್ತಕ್ಕಂಥ ದಿನ. ವಿಷ್ಣು ಸಹಸ್ರನಾಮವನ್ನು ಪಠಿಸಿ, ಶುಭವಾಗ್ತದೆ. ಸಿಂಹರಾಶಿ, ಸಿಂಹರಾಶಿಯವ್ರಿಗೆ ಅಫ್ಕೋರ್ಸ್ ಗುಡ್ ಡೇ, ಒಂದು ರೀತಿಯಾಗಿ ಲಾಭ ತರ್ತಕ್ಕಂಥ ದಿನ ಆಗುತ್ತೆ. ಆದರೆ ಮನಸ್ಥಿತಿ ಸ್ವಲ್ಪ ಕಂಟ್ರೋಲ್ ಇಟ್ಕೊಳ್ಳಿ. ಮನಸ್ಥಿತಿಯನ್ನು ಸುಮ್ಮನೆ ಅನ್ನೆಸೆಸರಿಯಾಗಿ ರಿಮೋಟಾಗಿ ಕುತ್ಕೋಬೇಡಿ. ಕಾರ್ಯದಲ್ಲಿ ತಲ್ಲೀನತೆ ಲಾಭವನ್ನು ತರ್ತಕ್ಕಂಥದ್ದಿದೆ. ಹಾಗೆ ಸ್ವಲ್ಪ ಈಗೋಸ್ಟಿಕ್ ನೇಚರ್ ಇರ್ತದೆ, ಬಟ್ ಅಫ್ಕೋರ್ಸ್ ಬುದ್ಧಿವಂತಿಕೆಯಿಂದ ಈ ದಿನ ಕೆಲಸವನ್ನು ಗೆಲ್ತೀರಿ. ಸಿಂಹರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥ ದಿನ. ಬಂಧು ಬಾಂಧವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ದಿನ ಸಿಂಹರಾಶಿಯವರಿಗೆ. ಒಳ್ಳೆಯದಾಗಲಿ. ಕನ್ಯಾ ರಾಶಿಯ ಫಲಾಫಲ.
ಆದಷ್ಟು ಕನ್ಯಾ ರಾಶಿಯವ್ರಿಗೆ ಲಾಭದ ದಿನವಾಗಿ ಪರಿಣಾಮ ಬೀರುತ್ತೆ. ಹಣಕಾಸು ವಹಿವಾಟುಗಳು, ಮನೆ, ಆಸ್ತಿ ವಿಚಾರ, ಬಂಧು ಬಾಂಧವರ ವಿಚಾರದಲ್ಲಿ ಲಾಭವನ್ನು ತರ್ತಕ್ಕಂಥದ್ದು, ವಿದ್ಯಾರ್ಥಿ ವರ್ಗದವ್ರಿಗೆ ಶುಭತ್ವ, ವಿದ್ಯಾಸಂಸ್ಥೆ ನಡೆಸ್ತಕ್ಕಂಥವ್ರಿಗೆ ಇದ್ದಿದ್ದು ಶುಭತ್ವ ಇರತಕ್ಕಂಥ ದಿನ ಕನ್ಯಾ ರಾಶಿಯವ್ರಿಗೆ. ಹೊಸದಾಗಿ ಏನಾದರೂ ಕಲಿಬೇಕು ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಜಾಸ್ತಿ ಬರುತ್ತೆ. ಯಾವುದೇ ಒಂದು ಕ್ಷೇತ್ರ ಫಲದಲ್ಲೂ ಕೂಡ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ, ಒಳ್ಳೆಯದಾಗಲಿ. ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಮಂದಗತಿಯ ಆಗಿರ್ತಕ್ಕಂಥ ಕೆಲಸಗಳು ನಡೆಯುತ್ತೆ. ಸ್ವಲ್ಪ ಪ್ರಯಾಣದಲ್ಲಿ ವಿಳಂಬತೆ ತೋರಿಸ್ಬೋದು. ಹಾಗೆ ನಷ್ಟವೂ ಕೂಡ ಆಗ್ತಕ್ಕಂಥ ಸನ್ನಿವೇಶ, ಹಲವಾರು ಪ್ರಯತ್ನ ಸಕ್ಸಸ್ ರೇಟು ಕಡಿಮೆ ಆಗ್ಬೋದು, ಅಥವಾ ಪ್ರಯತ್ನದಲ್ಲಿ ಆಸಕ್ತನೇ ಇಲ್ಲದಲ್ಲೇ ಇರತಕ್ಕಂಥದ್ದು ಬರ್ಬೋದು. ನಿಮ್ಮ ದಾಖಲಾತಿಗಳ ಬಗ್ಗೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ಕೊಳ್ಳಿ. ಹಾಗೆ ಇದರ ಏನು ಕಮಿಷನ್ ಆಧಾರಿತ ವ್ಯಕ್ತಿಗಳಿದ್ದೀರೋ ಸ್ವಲ್ಪ ಹಿನ್ನಡೆ ತರತಕ್ಕಂಥ ದಿನವಾಗುತ್ತೆ. ತುಲಾರಾಶಿಯವರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. vrisschika rashi, vrisschika ರಾಶಿಯವ್ರಿಗೆ ಮುಖ್ಯವಾಗಿರ್ತಕ್ಕಂಥ ವಿಚಾರ, ವ್ಯಾಪಾರದಲ್ಲಿ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಬಟ್ ಸ್ನೇಹಿತರೊಟ್ಟಿಗೆ ನಾವು ವ್ಯವಹಾರಕವನ್ನು ಮಾಡಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸ್ಕೊಂಡು ಮಾಡ್ಕೊಳ್ಳಿ. ಬಟ್ ನೆಗ್ಲಿಜಿಯನ್ಸಿ ಹಣಕಾಸಿನ ಮೇಲೆ ಮಾಡಬೇಡಿ. ಎಷ್ಟು ಲಾಭ ಬರುತ್ತೋ ಏ ಹೋಗ್ಲಿ ಬಿಡಪ್ಪ ಅಂತಕ್ಕಂಥ ಮನೋಭಾವತೆ ಬೇಡವೇ ಬೇಡ vrisschika ರಾಶಿಯವರು. ಎಷ್ಟು ಬರುತ್ತೋ ಅಷ್ಟನ್ನ ಗೇನ್ ಮಾಡ್ಕೊಳ್ಳಿ. ಅಫ್ಕೋರ್ಸ್ ಅದು ಗುಡ್ಡೆ ಆಗಿ ಪರಿಣಾಮವನ್ನು ಬೀರುತ್ತೆ. ಇನ್ನು ದಾಂಪತ್ಯ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಬಟ್ ಒಳ್ಳೆಯ ದಿನ vrisschika ರಾಶಿಯವರಿಗೆ ಈ ದಿನ ಇರತಕ್ಕಂಥದ್ದು ಕೂಡ ಅದನ್ನು ಸದುಪಯೋಗ ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಪಠಿಸಿ, ಶುಭವಾಗ್ತದೆ. ಧನುರಾಶಿಯ ಫಲಾಫಲ, ಅಫ್ಕೋರ್ಸ್ ಧನುರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಣಬಹುದು. ಬಟ್ will power ಜಾಸ್ತಿ ಇರುತ್ತೆ. ಬುದ್ಧಿಶಕ್ತಿಯಿಂದ ಕೆಲಸವನ್ನು ಗೆಲ್ಲಬೇಕು ಅಂತಕ್ಕಂಥದ್ದು ಇರುತ್ತೆ. ರಾಜಕೀಯ ಮನೋಭಾವತೆ, ಹೆಸರು ಕೀರ್ತಿ ಪ್ರತಿಷ್ಠೆ, ಹಾಗೆ ದಾಂಪತ್ಯದ ವಿಚಾರದಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಇರುತ್ತೆ. ಬಟ್ ಎದುರಾಳಿಯ ಬಗ್ಗೆ ಕೋಪ ತಾಪಗಳನ್ನು ತೋರಿಸೋದು ಬೇಡ. ಅದು ದಾಂಪತ್ಯದಲ್ಲಿ ಶುಭ ಇರ್ತದೆ. ಅನ್ನೆಸೆಸರಿಯಾಗಿ ಈಗೋಸ್ಟಿಕ್ ನೇಚರಿಂದ ಸ್ವಲ್ಪ ವಿಳಂಬತೆ ಬರ್ಬೋದು. ಇನ್ನೆಲ್ಲ ಮುಖ್ಯ ವಿಚಾರಗಳು. ಹಾಗೆ ಇನ್ನು ಸಾಧಾರಣವಾಗಿ ಬಿಸ್ನೆಸ್ ವಹಿವಾಟುಗಳು ಒಂದು ತಕ್ಕ ಮಟ್ಟಿಗೆ ನಡೀತಕ್ಕಂಥ ಸಾಧ್ಯತೆಗಳನ್ನು ಬರುತ್ತೆ. ಬಟ್ ಇವತ್ತಿನ ಧನುರಾಶಿಯವ್ರಿಗೆ ಕೆಲಸದಲ್ಲಿ ಹೆಚ್ಚಿನ ಮಹತ್ವ, ವಿದ್ಯಾಭ್ಯಾಸದಲ್ಲಿ ತೊಡಗ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರು ಮುಖ್ಯವಾಗಿ ಆರೋಗ್ಯದಲ್ಲಿ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸಿ, ಶತ್ರುಬಾಧೆ ಇರ್ತಕ್ಕಂಥ ಸಮಯ, ಸಾಲಬಾಧೆ ಇರ್ತಕ್ಕಂಥ ಸಮಯ, ಹಾಗೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಅಪಜಯವನ್ನು ತರತಕ್ಕಂಥದ್ದು ಈ ಮಕರ ರಾಶಿಯವರಿಗೆ ತೋರಿಸುತ್ತೆ. ಖರ್ಚುಗಳ ಮೇಲೆ ಹೆಚ್ಚಿನದಾಗಿ ನಿಗವನ್ನು ಇಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸ್ವಲ್ಪ ಮಟ್ಟಿಗೆ ಹೆಸರುಕಾಳು ಫಲಹಾರವನ್ನು ಈ ದಿನ ಆ ದೇವಸ್ಥಾನಗಳಲ್ಲಿ ಹಂಚ್ತಾ ಬನ್ನಿ. ವಾದ ವಿವಾದಕ್ಕೆ ಇಳಿಬೇಡಿ ಈ ದಿನ. ಕುಂಭರಾಶಿಯ ಫಲಾಫಲ, ಜಾಣ್ಮೆಯಿಂದ ದುಡ್ಡು ಮಾಡ್ತೀರಿ.
ಎಷ್ಟು ನಾಲೆಡ್ಜನ್ನು ಉಪಯೋಗಿಸ್ಕೊಳ್ತೀರೋ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ನಾಲೆಡ್ಜಿಂದ ದುಡ್ಡು ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಪ್ರೀತಿ ಪಾತ್ರೊಟ್ಟಿಗೆ ಉತ್ತಮ ಬಾಂಧವ್ಯತೆ, ಜಾಣ್ಮೆಯಿಂದ ಶುಭತ್ವ ಇರ್ತಕ್ಕಂಥದ್ದು. ಬಂಧು ಬಾಂಧವರು ಕೂಡ ನಿಮಗೆ ಒಳ್ಳೆಯ ಒಂದು ಒಂದು ಒಳ್ಳೆಯ ಗ್ರ್ಯಾಟಿಟ್ಯೂಡ್ ಕೂಡ ಸಲ್ಲಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮ್ಯಾಕ್ಸಿಮಮ್ ಕುಂಭರಾಶಿಯವರಿಗೆ ಶುಭದ ದಿನ. meena rashi ಯ ಫಲಾಫಲ ನೋಡಿ. meena rashi ಯವ್ರಿಗೆ ಎಲ್ಲ ಗೊತ್ತು ಅಂತಕ್ಕಂಥ ವಿಚಾರಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಅಸಮಾಧಾನವನ್ನು ತರಬಹುದು. ರಾಜಕೀಯದಾಗಿರ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಾಗಿರ್ಬೋದು, ಎಲ್ಲ ಗೊತ್ತಿದೆ ನನಗೆ ಅಂತಕ್ಕಂಥ ಒಂದು ಸಣ್ಣ ನಿಮ್ಮ ಬುದ್ಧಿ ಸ್ವಲ್ಪ ಹಿನ್ನಡೆ ತರುತ್ತೆ. ಅಫ್ಕೋರ್ಸ್ ನೀವು ಏನು ಗೊತ್ತಿದ್ರೂ ನನಗೆ ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟ್ ಆ ಒಂದು ಭಾವನೆಯಾದರೂ ಹೊರತುಪಡಿಸಿ ಮ್ಯಾಕ್ಸಿಮಮ್ ಶುಭವನ್ನು ತರುತ್ತೆ. ಹಾಗೆ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸುತ್ತೆ. ಸ್ವಲ್ಪ ಮಟ್ಟಿಗೆ ಅಹಂ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗುತ್ತೆ. ರಾಜಕೀಯ ಒಂದು ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇರ್ತಕ್ಕಂಥ ಸಾಧ್ಯತೆಗಳು ತೋರಿಸುತ್ತೆ. ಖಂಡಿತವಾಗಿ ಇದನ್ನು meena rashi ಯವ್ರಿಗೂ ಕೂಡ ಶುಭದ ಕಾಲದಲ್ಲಿ ಒಂದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ನೋಡಿ. ಲಂಬೋದರ ಸಂಕಷ್ಟಿ ಅಂತ ಕರೆದ್ವಿ. ಅಂದರೆ ಮಂಗಳವಾರ ಇರೋದ್ರಿಂದ, ಅದರಲ್ಲೂ ಹೊಸ ವರ್ಷದ ಮೊದಲ ಸಂಕಷ್ಟಿ ಆದ್ದರಿಂದ ಯಾರು ಸಂಕಷ್ಟಿಯನ್ನು ಆಚರಣೆ ಮಾಡ್ತಾರೋ, ಉಪವಾಸಗಳಿದ್ದು ಅಥವಾ ಉಪವಾಸ ಇಲ್ಲ ಅಂತಕ್ಕಂಥವ್ರು ಆಗಿರ್ಬೋದು, ಮೊದಲ ವರ್ಷ ಆರಂಭ ಸಂಕಷ್ಟಿ ಇರೋದ್ರಿಂದ, ಮಂಗಳವಾರ ಇರೋದ್ರಿಂದ ಅನೇಕ ಸಮಸ್ಯೆಗಳಿಗೆ ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಲಭ್ಯವಾಗುತ್ತೆ. ಕೇವಲ ಕೂರ್ಚವನ್ನು, ಕೂರ್ಚ ಅಂದ್ರೆ ಏನು? ಇಪ್ಪತ್ತೊಂದು ಗರಿಕೆ, ಆ ಗರಿಕೆಯನ್ನು ಒಂದು ಗಂಟು, ಹಾಗೆ ಇಪ್ಪತ್ತೊಂದು ಗರಿಕೆ ಒಂದು ಗಂಟು, ಇದೇ ರೀತಿಯಾಗಿ ಇಪ್ಪತ್ತೊಂದು ಗರಿಕೆಯ ಗಂಟಿನ ಆರವನ್ನು ಮಾಡಿ ಅದನ್ನು ಕೂರ್ಚ ಅಂತ ಕರೀತಾರೆ. ನೀವು ಸಂಕಲ್ಪ ಸಹಿತವಾಗಿ ಗಣಪತಿಗೆ ಅದನ್ನು ಅರ್ಪಣೆಯನ್ನು ಮಾಡಿ, ಖಂಡಿತವಾಗಿ ಖಂಡಿ ಪ್ರಾರ್ಥನೆಯನ್ನು ಮಾಡಿ ಗಣಪತಿಯ ಮಂತ್ರಗಳನ್ನು ಸಾಕು. ಕೇವಲ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಸಾವಿರದ ಎಂಟು ಬಾರಿ ಈ ಮಂತ್ರವನ್ನು ಜಪವನ್ನು ಮಾಡಿ ಸಂಕಷ್ಟಗಳು ದೂರ ಆಗುತ್ತೆ, ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.